ನೋಡ್ರಿ, ನವರಾತ್ರಿ ಹಬ್ಬ ಬಂದೇ ಬಿಡ್ತು. ಏನು ಎಲ್ಲ ಸೀರೆ ಉಟ್ಕೋಬೇಕು ಮಾಡಬೇಕು ಅಂತಂದೆಲ್ಲ ತಲ್ಯಾಗ ಹುಳ ಬಿಟ್ಕೊಂಡಿರ್ತಾರೆ. ಪೂಜೆಗೆ ಆ ಸೀರೆ ಉಟ್ಕೊಂಡು ಹೋಗ್ಬೇಕು, ಈ ಸೀರೆ ಉಟ್ಕೊಂಡು ಹೋಗ್ಬೇಕಂತಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ. ಸೀರೆ ಇರ್ಲಿಕ್ಕಂದ್ರೂ ನಡಿತೈತಿ, ದೇವಿ ಮಾತ್ರ ಆರಾಮಾಗಿ ಒಲಿತಾಳೆ ಎಲ್ರಿಗೂ. ನಾನು ಮನ್ಯಾಗ ಇದ್ದಿದ್ದ ಸೀರೆನ ಉಟ್ಕೋರಿ, ಉಟ್ಕೊಳ್ಳೇಬೇಕಂತೇನಿಲ್ಲ. ದೇವಿ ಪೂಜೆಗೆ ಆ ಕಲರ್ ಬಣ್ಣ ಬೇಕಾಗಿರ್ತದೆ, ದೇವಿಗೆ ಉಡ್ಸಿರ್ತಾರೆ. ನಾವು ಮನ್ಸ ಇಚ್ಛೆನ ಪೂಜೆ ಮಾಡ್ಕೊಂಡಿವಪ್ಪ ಅಂದ್ರೆ ನಮ್ಗೆ ದೇವಿ ಒಲ್ದ ಒಲಿತಾಳೆ. ನೀವು ಆ ಸೀರೆ ಬೇಕು ಈ ಸೀರೆ ಬೇಕಂತಂದು ಮನ್ಯಾಗೆಲ್ಲ ಜಗಳ ಮಾಡಕ್ಕೆ ಹೋಗಬೇಡ್ರಿ, ಇದ್ದಿದ್ದ ಸೀರೆನ ಉಟ್ಕೋರಿ. ನಾನು ನಿಮ್ಗೆ ಕಲರ್ ಏನಾರು ಬೇಕು, ನಾನು ಏನಿಲ್ಲ ರೀ, ಹಂಗೆ ಕಲರ್ ಬೇಕು ಇಂಥವು ಅದಾವಂತ ತೋರ್ಸಾತೀನಿ. ಇಷ್ಟು ಕಲರ್ ಉಟ್ಕೊಂಡು ಹೋಗಿ ಪೂಜೆ ಮಾಡಬೇಕು ನಾವು 9 ದಿನ ಅಂತ ಮನ್ಯಾಗಂತೂ ಕಾಡಕ್ಕೆ ಹೋಗಬೇಡ್ರಿ. ನೋಡಿರಿ, ಒಂದನೇದು ವೈಟು, ಎರಡನೇದು ರೆಡ್, ಮೂರನೇದು ನೀಲಿ, ನಾಲ್ಕನೇದು ಹಳದಿ, ಐದನೇದು ಹಸಿರು, ಆರನೇದು ಸಿಮೆಂಟ್ ಕಲರು, ಇದು ಒಂದು ಆರೆಂಜ್ ಕಲರು, ಇದು ನವಿಲು ಕಲರು, ಇದು ಪಿಂಕ್ ಗುಲಾಬಿ, ಇದು ಲಾಸ್ಟ್ನೇದು 10ನೇದು 9 ದಿನದ 10ನೇದು ಇದು ನೀಲಿ ಕಲರಿಂದು. ದೇವಿ ಯಾವಾಗಾದ್ರೂ ಎಷ್ಟು ಆದರೂ ಒಲ್ದ ಒಲಿತಾಳ ತಲೆ. ಯಾವ ಪೂಜೆ ಆದ್ರೆ ಏನು ರೀ, ನಾವು ಭಕ್ತಿಯಿಂದ ಎದ್ದು ನಸಿನ್ಯಾಗ ಹೋಗಿ ಬನ್ನಿ ಗಿಡದ ಪೂಜೆ ಮಾಡಿದ್ರೂ ದೇವಿ ಒಲಿತಾಳ. ದಯವಿಟ್ಟು ಮನ್ಯಾಗ ಸೀರೆ ಇಲ್ಲ ಅಂತಂದು ಸೀರೆ ಅದ ಸೀರೆ ಬೇಕಂತಂದು ಕಾಡಕ್ಕೆ ಹೋಗಬೇಡ್ರಿ. ವರ್ಷಕ್ಕೊಂದೊಂದು ನಿಮ್ಗೆ ಬೇಕಂದ್ರೆ ದೀಪಾವಳಿಗೆ ವರಮಹಾಲಕ್ಷ್ಮಿಗೆ ತೊಗೋಬೇಕಾದ್ರೆ ಅಂಥ ಕಲರ್ ಆರ್ಸ್ಕೊಂಡು ತೊಗೋರಿಲ್ಲ, ನಡಬರ್ಕ ಇಂಥ ಕಲರ್ ಸೀರೆ ಬೇಕು ಅಂತ ಮನ್ಯಾಗ ಕಾಡೋದಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ನೋಡಿರಿ, ಇಂಥ ಕಲರು ಒಂದನೇದ್ದು ಯಾವ್ಯಾವು ಯಾವ ದೇವ್ರದ್ದು ಅಂತ ಹೇಳ್ತೀನಿ ಬರ್ರಿ. ಒಂದನೇ ಸೀರೆ ಬಂದುಬಿಟ್ಟು ನವಗ್ರಹ ಅಂತೆ ನೋಡಿರಿ. ನವರಾತ್ರಿ ಹಬ್ಬದ ಪೂಜೆದ್ದು ಹೇಳಾತೀನಿ ನೋಡಿರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ನನಗೆ ಕನ್ಫ್ಯೂಸ್ ಆಗಾಕತ್ತೈತಿ. ಬಿಳಿ ಬಣ್ಣ ಒಂದನೇದ್ದು ಶೈಲಪುತ್ರಿ ಅಲಂಕಾರ, ದೇವಿ ಅಲಂಕಾರ ಬಿಳಿ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಾಳ್ರಿ. ದೇವಿಗೆ ಉಡ್ಸೋದ್ರಿ, ನಾವೇ ಉಟ್ಕೊಂಡು ಮಾಡ್ಬೇಕಂತಲ್ಲ, ಇದ್ರೆ ಉಟ್ಕೋರಿ, ಇರ್ಲಿಕ್ಕಂದ್ರೆ ಬ್ಯಾಡ್ರಿ. ಎರಡನೇ ದಿನದ್ದು ಕೆಂಪು ಬ್ರಹ್ಮಚಾರಿಣಿ ಅಲಂಕಾರ ಇರ್ತೈತೆ ರೀ ದೇವಿಗೆ, ದೇವಿ ಅಲಂಕಾರ ಅಂತಾರೆ. ನಾವು ದೇವಿಗಳ ಬಿಡ್ರಿ, ನಾವು ದೇವ್ರಿದ್ದಂಗೆ ಪೂಜೆ ಮನ್ಸ ಹೆಚ್ಚ ಮಾಡಿದ್ರಂದ್ರೆ ನಾವು ಇಲ್ಲ. ಮೂರನೇದು ನೀಲಿ ಚಂದ್ರಘಟ್ಟ ಅಲಂಕಾರ ನೋಡಿರಿ, ನೀಲಿ. ನಾಲ್ಕನೇದು ಹಳದಿ ಕುಷ್ಮಾಂಡೇಶ್ವರಿ ಪೂಜೆ ಇರ್ತೈತೆ ನೋಡಿರಿ, ದೇವಿಗೆ ಉಡ್ಸೋ ಸೀರೆ ನೋಡಿರಿ. ಐದನೇದು ಹಸಿರು ನೋಡಿರಿ, ಕಪ್ಪು ಹಸಿರು ಹಚ್ಚ ಹಸಿರು ತೊಗೊಂಬಂದು ಸೀರೆ ಉಡಿಸ್ಬೇಕು ನೋಡಿರಿ ದೇವಿಗೆ, ದೇವಿ ಪೂಜೆ ಮಾಡಕ್ಕೆ. ಆರನೇದು ಬೂದು ಬಣ್ಣ ನೋಡ್ರಿ, ಬೂದು ಬಣ್ಣನ ಸ್ವಲ್ಪ ಕಡ್ಮಿನ ತೊಗೊಂತಾರೆ ಎಲ್ಲರೂ ಜನ. ಸ್ವಲ್ಪ ತೊಗೋರಿ ನೀವು ಒಂದು ಸೀರೆ ಆಗಲಿ ಪತ್ಲಾರಿ ತೊಗೋರಿ. ಕಾತ್ಯಾಯಿನಿ ದೇವಿದು ಅಲಂಕಾರ ಇರ್ತೈತಿ. ಇದು ಕಿತ್ತಳೆ ಬಣ್ಣ ನೋಡ್ರಿ, ಇದು ಕಿತ್ತಳೆ ಬಣ್ಣ ಕಾಳರಾತ್ರಿ ಅಲಂಕಾರ ಇರ್ತೈತಿ ಅವತ್ತು ಕಿತ್ತಳೆದ್ದು. ಎಂಟನೇದು ಬಂದು ನವಿಲು ಹಸಿರು ಅಂತ ನೋಡ್ರಿ, ಇದು ನವಿಲು ಹಸಿರು ಕಲರಿಂದ ಸೀರೆ. ನಾನು ಆಲ್ಮೋಸ್ಟ್ ಆಲ್ ವರ್ಷಕ್ಕೆ ಒಂದೊಂದು ಎರಡು ಸೀರೆ ತೊಗೊತೀನಲ್ಲ, ಅವಾಗ ಅಲ್ಲೇ ತೊಗೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಒಂಬತ್ತನೇದು ಗುಲಾಬಿ ನೋಡ್ರಿ, ಲಾಸ್ಟ್ ಗುಲಾಬಿ ಸೀರೆ. ದೇವಿಗೆ ಜಾಸ್ತಿ ಅಂತಂದ್ರೆ ರೆಡ್, ಗುಲಾಬಿ ಇಂಥವೆಲ್ಲ ರಾವ್ ಇದ್ದಿದ್ದು ಕಲರ್ ಇಷ್ಟ. ಸಿದ್ಧಿ ಕಾಳರಾತ್ರಿ ಅಂತ ಕರೀತಾರೆ. ಲಾಸ್ಟ್ನೇಕ ನೇರಳೆ ಬಣ್ಣ ನೋಡ್ರಿ. ಇವತ್ತು ಈ ವರ್ಷ 10 ಬಂದಾವಲ್ಲ ಪೂಜೆ, ನೇರಳೆ ಕಲರ ಉಟ್ಕೊತಾಳ ದೇವಿ ಅಂತಂದು ಕರೀತಾರೆ. ಇಷ್ಟಂತೂ ಸೀರೆ ಮನ್ಯಾಗ ಕಾಡಕ್ಕೆ ಹೋಗ್ಬೇಡ್ರಿ, ಉಟ್ಕೊಂಡ ಪೂಜೆ ಮಾಡ್ಬೇಕಂತೇನಿಲ್ಲ, ಇರ್ಲಿಕ್ಕಂದ್ರೂ ಪೂಜೆ ಮಾಡ್ಕೋರಿ. ಇಷ್ಟು ಚೆನ್ನಾಗಿ ಸೀರೆ ಅದಾವೆ ನೋಡ್ರಿ ಇವು. ಸ್ವಲ್ಪ ಗ್ರೀನ್ ಕಲರ್ ಎದ್ದು ಕಾಣವಲ್ದು, ಉಳ್ಕೆದ ಸಾರಿ ಎಲ್ಲ ಮಸ್ತ್ ಎದ್ದು ಕಾಣಕತ್ತಾವ ನೋಡ್ರಿ. ನಾಳೆಯಿಂದ ಚಲೋ ಪೂಜೆ. ನಾವೆಲ್ಲ ಇವನ್ನ ಉಟ್ಕೊಂಡು ಹೋಗಿ ಪೂಜೆ ಮಾಡ್ಬೇಕಂತ ಏನಿಲ್ಲ ರೀ. ನಮಗೆ ಮನ್ಸು ಇದ್ದಿದ್ದು ಬೆಳಗ್ಗೆ ಬೇಗ ಈ ಥರದ್ದೆಲ್ಲ ಸೀರೆ ಉಟ್ಕೊತ ಕುಂದ್ರಕ್ಕಾಗಂಗಿಲ್ಲ. ನಮಗೆ ದೇವ್ರನ್ನ ಸಮಾಧಾನ ಮಾಡಿ ನಾವು ಅಷ್ಟು ಅಲಂಕಾರ ಆಗ್ಬೇಕಂತ ಏನಿಲ್ಲ, ಮನಸ್ಸ ಇಚ್ಛೆಯಿಂದ ಪೂಜೆ ಮಾಡ್ಕೋತೀವಿ ನಾವು. ಮನ್ಯಾಗ ಸೀರೆ ಇಲ್ಲ ಅಂದ್ರೂ ನಡಿತೈತ್ರಿ, ಇದ್ರೆ ಮಾತ್ರ ಉಟ್ಕೋರಿ, ಇರ್ಲಿಕ್ಕಂದ್ರೆ ಬಿಡ್ರಿ. ದಯವಿಟ್ಟು ಗಂಡ್ಮಕ್ಳನ್ನ ಕಾಡಕ್ಕೆ ಹೋಗಬೇಡ್ರಿ ಸೀರೆ ಬೇಕು ಬೇಕಂತಂದು.